ನಮಸ್ತೆ ಎಲ್ರಿಗೂ, ನಾನು ಹಂಸ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಬ್ಬಿಣದ ಕಡಾಯಿ ಪಳಗಿಸುವ ವಿಧಾನ ಬನ್ನಿ ನೋಡೋಣ. ನೈಟು ಅಕ್ಕಿ ತೊಳೆದ ನೀರಲ್ಲಿ ನೆನೆಸಿಡ್ತಾ ಇದ್ದೇನೆ. ಇದನ್ನು ಹೀಗೆ ಒಂದು ಟಬ್ಬಲ್ಲಿಟ್ಟು ಅಕ್ಕಿ ತೊಳೆದ ನೀರು ಹಾಕಿ ಓವರ್ ನೈಟ್ ಹೀಗೆ ಬಿಟ್ಬಿಡ್ತೀನಿ. ಹಲವು ರೀತಿಯಲ್ಲಿ ಪಳಗಿಸ್ತಾರೆ. ನಮ್ಮ ಮನೆಯಲ್ಲಿ ಪಳಗಿಸುವ ರೀತಿಯಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಬೆಳಿಗ್ಗೆ ಆ ನೀರೆಲ್ಲ ಎಷ್ಟು ಕೆಂಪಾಗಿದೆ ನೋಡಿ. ಹೀಗೆ ಕೈ ಆಡಿಸ್ಬಿಟ್ಟು ಈ ನೀರು ಚೆಲ್ಲಿಬಿಡೋಣ. ಈ ನೀರು ಚೆಲ್ಲಿಬಿಟ್ಟು ಇವಾಗ ಇದಕ್ಕೆ ಒಂದೆರಡು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡು ನೋಡಿ, ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಈ ಕಡಾಯಿಗೆ ಇನ್ನೊಂದು ಸ್ವಲ್ಪ ನೀರು ಬಿಟ್ಕೊಂಡು ಇದು ಚೆಲ್ಲಿಬಿಡೋಣ. ಮೊದಲಿಗೆ ನೀರೇನು ಬೇಕಾಗಿಲ್ಲ, ನೀರೆಲ್ಲ ಕ್ಲೀನಾಗಿ ಬಸ್ಬಿಟ್ಟು ಈ ಕಡಾಯಿ ತುಂಬ ಈ ರಾಗಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಒಣ ರಾಗಿ ಹಿಟ್ಟು. ಇದಕ್ಕೆ ಮೊದಲಿಗೆ ನೀರು ಹಾಕೋದೇನು ಬೇಡ. ತೆಂಗಿನಕಾಯಿ ನಾರು ಇದು ಹಾಕ್ಬಿಟ್ಟು ಹೀಗೆ ಡ್ರೈ ಆಗಿ ಚೆನ್ನಾಗಿ ಉಜ್ಜಬೇಕು. ಹಳ್ಳಿಗಳಲ್ಲಿ ಪಾತ್ರೆ ತೊಳೆಯೋದಕ್ಕೆ, ಹೀಗೆ ಹೊಸ ಕಡಾಯಿಗಳು ತೊಳೆಯೋದಕ್ಕೆ ರಾಗಿ ಹಿಟ್ಟು ತೆಂಗಿನಕಾಯಿ ನಾರು ಯೂಸ್ ಮಾಡ್ತಾರೆ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಪಾತ್ರೆ ತೊಳೆಯೋಕ್ಕೆ. ಈಗಲೂ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ ಪಾತ್ರೆಗಳು. ಎಂಥದೇ ಜಿಟ್ಟಿದ್ರೂ ಕ್ಲೀನ್ ಆಗ್ತವೆ. ಕೆಮಿಕಲ್ ಫ್ರೀ, ಖರ್ಚು ಕಡಿಮೆ, ತುಂಬ ಚೆನ್ನಾಗಿರುತ್ತೆ. ರಾಗಿ ಹಿಟ್ಟು ನೋಡಿ, ಉಜ್ಜಿದ ಮೇಲೆ ಅದು ಇನ್ನೂ ಕಪ್ಪಾಗಿದೆ. ರಾಗಿ ಹಿಟ್ಟು ಮೊದಲೇ ಕಪ್ಪಿರುತ್ತೆ, ಇದು ಉಜ್ಜಿದ ಮೇಲೆ ಇನ್ನೂ ಕಪ್ಪಾಗಿದೆ. ಒಂದೇ ವಾಶಲ್ಲಿ ಕ್ಲೀನ್ ಆಗಿರುತ್ತೆ. ಫೈನಲಿ ಸ್ವಲ್ಪ ನೀರು ಹಾಕ್ಕೊಂಡು ಉಜ್ಜ್ತಾ ಇದ್ದೀನಿ. ಹೀಗೆ ನೀಟಾಗೆಲ್ಲ ಉಜ್ಜಿಬಿಟ್ಟು ಎಲ್ಲೂ ಬಿಡಬಾರ್ದು. ಮೇಲ್ಗಡೆ ಎಡ್ಜು, ಹೊರಗಡೆ ಒಳಗಡೆ ಎಲ್ಲ ನೀಟಾಗಿ ಉಜ್ಜಿಕೊಂಡು ವಾಶ್ ಮಾಡೋಣ. ನೋಡಿ, ಇದು ಒಂದೇ ವಾಶಿಗೆ ಎಷ್ಟು ಚೆನ್ನಾಗಾಗೋಯ್ತು. ಈಗಲೇ ಉಪಯೋಗಿಸ್ಬಿಡ್ಬೋದು, ಅಷ್ಟು ಚೆನ್ನಾಗಾಯಿತು ನೋಡಿ. ಇವಾಗ ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಉಜ್ಜೋಣ. ಅಕ್ಕಿ ಹಿಟ್ಟು ಕೂಡ ಅಷ್ಟೇ, ಯಾವುದೇ ಜಿಡ್ಡು ಮತ್ತೊಂದು ಏನೇ ಇದ್ರೂ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಅದೇ ತೆಂಗಿನಕಾಯಿ ನಾರು ಪ್ರತಿ ವಾಶಲ್ಲೂ ಅದನ್ನು ಕೂಡ ವಾಶ್ ಮಾಡಿ ಇಟ್ಕೋಬೇಕು. ಇದು ನೋಡಿ, ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಉಜ್ಜಿಬಿಡೋಣ. ಇದು ನೀಟಾಗಿ ಇದನ್ನು ಎಲ್ಲ ಕಡೆ ಅಕ್ಕಿ ಹಿಟ್ಟನ್ನು ಹಾಕಿ ಉಜ್ಜಬೇಕು. ಈ ಅಕ್ಕಿ ಹಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಮೇಲ್ಗಡೆ ಆ ಹ್ಯಾಂಡ್ಲು ಹೊರಗಡೆ ಎಲ್ಲ ನೀಟಾಗಿ ಉಜ್ಕೋಬೇಕು. ತೆಂಗಿನಕಾಯಿ ನಾರು ತುಂಬ ಚೆನ್ನಾಗಿರುತ್ತೆ ಪಾತ್ರೆ ತೊಳೆಯೋಕ್ಕೆ. ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಈ ರೀತಿ ಚೆನ್ನಾಗಿ ಉಜ್ಜಬೇಕು. ಹೊರಗಡೆ ಉಜ್ಜೋಣ.
ಎಲ್ಲೂ ಬಿಡಬಾರ್ದು, ಕ್ಲೀನಾಗಿ ಎಲ್ಲ ಕಡೆ ಹಾಕಿ ನಾರಲ್ಲಿ ಉಜ್ಜಬೇಕು. ಆಯಿತು, ಎಲ್ಲ ಕಡೆ ಉಜ್ಜಿದ್ದೀನಿ. ವಾಶ್ ಮಾಡೋಣ ಇವಾಗ. ಇದನ್ನು ಅಷ್ಟು ದಿನ ಪಳಗಿಸ್ಬೇಕು, ಇಷ್ಟು ದಿನ ಪಳಗಿಸ್ಬೇಕು ಆ ಥರ ಏನೂ ಇಲ್ಲ. ಆವಾಗಲೇ ಹಿಂಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ವಿಮ್ ಲಿಕ್ವಿಡ್ ಪಾತ್ರೆ ತೊಳೆಯೋದು, ಇದನ್ನು ಹಾಕ್ಕೊಂಡು ಇದು ಸ್ವಲ್ಪ ಹಾಕ್ಕೊಂಡು ಅದೇ ತೆಂಗಿನಕಾಯಿ ನಾರು ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲೇ ಈಗ ಹಾಕಿ ಚೆನ್ನಾಗಿ ಉಜ್ಕೋಬೇಕು. ಎಲ್ಲ ಕಡೆ ಹ್ಯಾಂಡ್ಲು ಎಲ್ಲ ಏನು ಬಿಡಬಾರ್ದು, ಎಲ್ಲ ಹೊರಗೆ ಒಳಗೆ ಎಲ್ಲ ಕ್ಲೀನಾಗಿ ಉಜ್ಕೋಬೇಕು. ಹೀಗೆ ನೀಟಾಗೆಲ್ಲ ಉಜ್ಕೊಂಡು ಹೊರಗಡೆನೂ ಹೀಗೆ ಎಲ್ಲ ಉಜ್ಕೋಬೇಕು. ಇವಾಗ ರೆಡಿಯಾಗಿದೆ ಇದು. ಹೀಗೆ ಎಲ್ಲ ನೀಟಾಗಿ ಉಜ್ಕೊಂಡು ವಾಶ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಇದು ಉಪಯೋಗಿಸೋದಕ್ಕೆ ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿದೆ. ಇದರಲ್ಲಿ ಇವಾಗಲೇ ಅಡುಗೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ರೆಡಿ ಆಯಿತು ಕಡಾಯಿ. ಅಡುಗೆ ಮಾಡ್ಬೋದು ಇದರಲ್ಲಿ. ಎಷ್ಟು ಚೆನ್ನಾಗಾಗಿದೆ ನೋಡಿ. Thank you.